ಹಾಗೆ ಮೈಕ್ನಲ್ಲಿ ಹೇಳೋದ್ರ ಮೂಲಕ ಅವರು ಲಾಂಚ್ ಮಾಡ್ತಾ ಇದ್ದಾರೆ ಸರ್.
ಈ ದಿನ ನಾವೆಲ್ಲರೂ ನಮ್ಮ ಅಚ್ಚುಮೆಚ್ಚಿನ ಸ್ನೇಹಿತರಾದಂಥ ಗಣೇಶ್ ಕೇಸರ್ಕರ್ ಅವರಿಗೆ ಅವರು ಪ್ರಾರಂಭ ಮಾಡ್ತಿರುವಂಥ ಸಂಸ್ಥೆ GR films, GR ಫಿಲಮ್ಸಿನ ನಾಮಫಲಕ ಬಿಡುಗಡೆನ ಮಾಡುವಂತ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರ ಶುಭ ಹಾರೈಕೆಯೊಂದಿಗೆ ನಾ ಬಿಡುಗಡೆ.
ಶಕ್ತಿ ಕೇಸರಿಗಳು ಕೊಡಲಿ. ಅದು ನಮ್ಮ ಲಕ್ಕಿ ಹ್ಯಾಂಡ್ ಮಾಜಿ ಮುಖ್ಯಮಂತ್ರಿಗಳು ಅಶ್ವಥ್ ನಾರಾಯಣ್ ಮುಟ್ಟಿದ್ದೆಲ್ಲ ಚಿನ್ನ, ಅದು ಅವ್ರಿಗೂ ಚಿನ್ನ ಆಗಿ ಪರಿವರ್ತನೆ ಆಗಲಿ ಅಂತ ಹೇಳ್ತಾ ಇದನ್ನ ಏನು ತಾರಕೇಶ್ವರ ಸಿನಿಮಾದ ಟೈಟಲ್ ಲಾಂಚ್ ಮಾಡ್ತಾ ಇದ್ದೀನಿ. ಆಲ್ the best ತಾರಕೇಶ್ವರ cinema.
ಒಂದು ಏನು ತಾರಕೇಶ್ವರ ಅಂತ ಸಿನಿಮಾ ಮಾಡಿದ್ದೀವಿ, ಆ ಒಂದು ಸಿನಿಮಾಗೆ ಎಲ್ಲರ ಡೇಟ್ ತಗೊಂಡು ಇನ್ವಿಟೇಷನ್ ಮಾಡಿ ಆ ಇನ್ವಿಟೇಷನ್ ಇರ್ತಕ್ಕಂಥ ಎಲ್ಲ ಅತಿಥಿಗಳು ಬಂದಿರೋದು ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ. ಮತ್ತೊಮ್ಮೆ ನಿಮಗೆ ಎಲ್ಲರಿಗೂ ಕೂಡ ತಾರಕೇಶ್ವರ ತಂಡದಿಂದ ಹೃದಯಪೂರ್ವಕ ಧನ್ಯವಾದಗಳು, ಹಾಗೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ವಾಣಿಜ್ಯ ಮಂಡಳಿಯಲ್ಲಿ ನಮ್ಮ ಹೆಸರನ್ನ ನೋಂದಾಯಿಸಿಕೊಂಡು ನಮ್ಮ ಹೆಸರಿಗೆ ಒಂದು ಅವಕಾಶ ಮಾಡಿಕೊಟ್ಟಂತಹ ಶ್ರೀ NM Suresh ಅಣ್ಣ ಅವರಿಗೆ ನಮ್ಮ ತಂಡದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಆತ್ಮೀಯ ಸ್ನೇಹಿತರು ಹಾಗೂ ಮಾಜಿ ಉಪಮಹಾಪೌರರಾದ ಶ್ರೀ ಎಸ್ ಹರೀಶ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ನ ಅಧ್ಯಕ್ಷರು, ಖ್ಯಾತ ನಿರ್ದೇಶಕರು, ನಿರ್ಮಾಪಕರು, ನಮ್ಮ ಮಾರ್ಗದರ್ಶಕರಾದ ಶ್ರೀ ರವಿ ಆರ್ ಗರಣಿ ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನ.
ಸಿನಿಮಾದ ಇಡೀ ತಂಡಕ್ಕೆ ಶುಭಾಶಯನ ಕೋರ್ಲಿಕ್ಕೆ ಬಂದಿರುವಂತ ಎಲ್ಲ ಗಣ್ಯಮಾನ್ಯರೇ, ಮಾಧ್ಯಮದ ಸ್ನೇಹಿತರೇ ಹಾಗೂ ವೇದಿಕೆ ಮೇಲಿರುವಂಥ ಹಿರಿಯರೇ, ವಿಶೇಷವಾಗಿ ನಮ್ಮ ಸನ್ಮಾನ್ಯ ಸುರೇಶ್ ಅವರು, ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು, ಹಿರಿಯರಾದಂಥ ಸಾಯಿ ಪ್ರಕಾಶ್ ನಿರ್ದೇಶಕರು, ನಿರ್ಮಾಪಕರು ಮತ್ತು ನಮ್ಮ ಬಿಜೆಪಿಯ ಬಿಜೆಪಿ ಒಂದು ಕಲೆಗೆ ವಿಶೇಷವಾಗಿ ಚಿತ್ರರಂಗಕ್ಕೆ ಮೀಸಲಾಗಿಟ್ಟು ಪ್ರತಿನಿತ್ಯ ಈ ಕ್ಷೇತ್ರದಲ್ಲೇ ತಮ್ಮ ಸಮಯವನ್ನು ಕೊಟ್ಟು ದುಡಿದಿರುವಂಥ ವ್ಯಕ್ತಿ, ಅವರ ಶ್ರಮ ಮತ್ತು ಅವರ ಶ್ರದ್ಧೆಗೆ ಪ್ರತಿಫಲ ಸಿಗಲಿ, ಇನ್ನು ನೂರಾರು ಸಿನಿಮಾಗಳನ್ನು ಅವ್ರು ಮಾಡಲಿ, ವಿಶೇಷವಾಗಿ ತಾರಕೇಶ್ವರ ಸಿನಿಮಾ ಯಶಸ್ಸನ್ನು ಕಾಣಲಿ. ಅವ್ರದೇ ಆದಂಥ GR ಫಿಲಮ್ಸ್ನ ಅಡಿಯಲ್ಲಿ ಈ ಸಿನಿಮಾ ತಯಾರಾಗಿರೋದು, ನಿರ್ಮಾಣ ಆಗಿರುವಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಮತ್ತು ಹೆಮ್ಮೆ ತಂದಿದೆ. ಮತ್ತೊಮ್ಮೆ ಅವರಿಗೆ ಶುಭಾಶಯವನ್ನು ಕೋರಿ ಇಡೀ ತಂಡಕ್ಕೆ ನಿರ್ದೇಶಕರಾದಂಥ
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರ. ಮುಖ್ಯವಾಗಿ ನನ್ನ ಶ್ರೇಯೋಭಿಲಾಷಿಗಳು ಅಶ್ವತ್ಥನಾರಾಯಣ ಅವರಿಗೆ ಪ್ರತ್ಯೇಕವಾಗಿ ನಾನು ನಮಸ್ಕಾರಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಹತ್ರತ್ರ 34 ವರ್ಷದಿಂದ ಪದ್ಮಶ್ರೀ ಡಯಾಗ್ನೋಸ್ಟಿಕ್ನಲ್ಲಿ ನನ್ನ ಟೆಸ್ಟ್ಗಳು ನಡೀತಾ ಇರುತ್ತೆ. ಅವ್ರ ಶ್ರೀಮತಿ ನನ್ನ ಸ್ವಂತ ಅಂಕಲ್ ಅಂತ ಕರೀತಾರೆ. ಯಾವುದೇ ಟೆಸ್ಟ್ ಆಗಲಿ ಏನಾಗಲಿ ಆಟೋಮೆಟಿಕ್ಕಾಗಿ 50% ಡಿಸ್ಕೌಂಟ್ ಮಾಡಿ ನನ್ನ ಸಹಾಯ ಮಾಡ್ತಾರೆ. ಈ ರೀತಿ ನನಗೆ ಮಾತ್ರ ಅಲ್ಲ, ತುಂಬ ಜನಕ್ಕೆ ಅಲ್ಲಿ ಸಹಾಯ ಮಾಡುವಂಥ ಪರಿಸ್ಥಿತಿ.
ಎಸ್, ಇಡೀ ಚಿತ್ರತಂಡಕ್ಕೆ ಇಲ್ಲಿ ಸೇರಿದ ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ಕೊಡೋಣ. ಶುಭಾಶಯಗಳು, ಒಳ್ಳೇದಾಗ್ಲಿ. ತಾರಕೇಶ್ವರ ತುಂಬಿದ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಳ್ಳಿ ಅಂತ ಆಶಿಸ್ತಾ.
ಈ ಕಲ್ತವನು ನಾನು. ಇವತ್ತೇನು ನಾನು ಈ ಪೌರಾಣಿಕ ಚಿತ್ರಗಳು ಸುಮಾರು ಇದು 30ನೇ ಚಿತ್ರ. ಈ 30ನೇ ಚಿತ್ರ ಮಾಡೋದಕ್ಕೂ ಸ್ಫೂರ್ತಿ ನನ್ನ ಗುರುಗಳಾದ ಶ್ರೀನಿವಾಸಮೂರ್ತಿ ಸರ್ ಅವರು. ಹಾಗೆಯೇ ನನ್ನ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ನನ್ನ ಗುರುಗಳು. ಗಡಿಬಿಡಿ ಅಳಿಯ, ಅಸಾಧ್ಯರು, ಈ ರೀತಿ ಸಾಕಷ್ಟು ಸಿನಿಮಾನ ಜೊತೆಲಿ ಇಟ್ಕೊಂಡು ಸ್ಕ್ರಿಪ್ಟ್ ಯಾವ ರೀತಿ ಬರೀಬೇಕು, ಆಮೇಲೆ ಸೆಟ್ಟಲ್ಲಿ ಯಾವ ರೀತಿ ಇರಬೇಕು, ಶಾಂತವಾಗಿ ಮೌನ ಯಾವ ರೀತಿ ಆರ್ಟಿಸ್ಟ್ ಹತ್ರ ನಾವು ಆ್ಯಕ್ಟಿಂಗ್ ತಗ್ಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟು ನಮ್ಮ ಸಾಯಿ ಪ್ರಕಾಶ್ ಸರ್ ಅವರು. ಇವರಿಬ್ಬರು ಪಾದಕ್ಕೂ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾಯಿದ್ದೀನಿ. ಆಮೇಲೆ ವೇದಿಕೆ ಬಗ್ಗೆ ಎಲ್ಲ ಅತಿಥಿಗಳಿಗೂ ನಾನು ವಂದನೆ ಸಲ್ಲಿಸ್ತಾ, ಅದು ಅಲ್ಲದೆ ಪತ್ರಿಕಾ ಮಿತ್ರರು ಹಾಗೂ TV channel ಎಲ್ಲ ಹಾಗೂ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. ಈ ಚಿತ್ರ ತಾರಕೇಶ್ವರ ಅದದೇ ಒಂದು ಅವಿಸ್ಮರಣೀಯ ಸ್ಮರಣೆ ಅಂತ ಹೇಳ್ಬೋದು. ಪ್ರಥಮ ಬಾರಿಗೆ ನಾನು ಸಿದ್ದರಾಮೇಶ್ವರ ಚಿತ್ರ ಮಾಡ್ತಾ ಇದ್ದೆ. ಅದಕ್ಕೆ ಈಶ್ವರನ ಪಾತ್ರಕ್ಕೆ ಯಾರಪ್ಪ ಅಂತ ನಾನು ಹುಡುಕ್ತಾ ಇರಬೇಕಾದ್ರೆ ನನಗೆ ಸಕ್ಕ ನಮ್ಮ ನಿರ್ಮಾಪಕರಾದ ಜೆ.ಕೆ. ಸುನಿಲ್ ಅವರು ಮೂಲ ಕತೆ ಪ್ರೇರಣೆ ಸರ್. ಇದು ಕುರುಕ್ಷೇತ್ರ ಸಂಬಂಧನೇ ಇಲ್ಲ. ಕುರುಕ್ಷೇತ್ರಕ್ಕೂ ಅದು ನಟನೆ ಸ್ಫೂರ್ತಿ ಅಷ್ಟೇ ಅವರಿಗೆ, ಕುರುಕ್ಷೇತ್ರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ಪೌರಾಣಿಕ ಕಥೆ, ಇದು ಶಿವಪುರಾಣದ ಕಥೆ ಇದು. ಅದು ನಮ್ಮ ನಿರ್ಮಾಪಕರೇ ಅಂದರೆ ಆರ್ಟಿಸ್ಟ್ ಆಗಿ ಅವರ ಕಲಾವಿದರಾಗಿ ಪ್ರೇರಣೆ ಮತ್ತು ಕಥೆಗೆ ಸಂಬಂಧ ಇಲ್ಲ. ಕಥೆ ಇದೆ ಬೇರೆ, ಶಿವಪುರಾಣ ತಗೊಂಡ್ರ ಕಥೆ ಇದು. ಹಾಂ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀನಿ. ಕಾರಣ, ನನ್ನ 333 ಚಲನಚಿತ್ರಗಳಿಗೆ, ನಟಿಸಿರುವ ಚಲನಚಿತ್ರಗಳಿಗೆ ತಾವೆಲ್ಲರೂ ನನ್ನ ಬಗ್ಗೆ ರೈಟಪ್ಸ್ ಮಾಡಿ, ನನ್ನ ಬಗ್ಗೆ ಕೆಲವು ಪಾಸಿಟಿವ್ ಲೈನ್ಸ್ನ ಬರೆದು ನನಗೆ ಒಂದು ಉತ್ಸಾಹವನ್ನು ತುಂಬಿ ಪ್ರೋತ್ಸಾಹವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿ ಈ ಮಟ್ಟಕ್ಕೆ ತಂದಿದ್ದೀರಿ. ಒಬ್ಬ ನಟನಾಗಿ ಈಗ ನಿರ್ಮಾಪಕನಾಗಿ ಪಾದಾರ್ಪಣೆ ಮಾಡ್ತಾ ಇದ್ದೇನೆ. ತಾವು ದಯವಿಟ್ಟು ಎಲ್ಲರೂ ಕೂಡ ಒಂದು ಆಶೀರ್ವಾದ ಮಾಡಿ ಈ ಚಿತ್ರವನ್ನು ಗೆಲ್ಲಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಹೃದಯವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಜೊತೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ಮಿತ್ರರು ಶ್ರೀ ಸದಾನಂದ ಸ್ವಾಮಿಯವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಹಾಗೆ ಲೇಡೀಸ್ ಬಾರ್ ಚಿತ್ರದ ನಿರ್ಮಾಪಕರು ಸೋಮರಾಜ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ನಮ್ಮ ಕರ್ನಾಟಕ ಸೇನೆಯ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಜೊತೆಗೆ ಮತ್ತೊಬ್ಬ ನಿರ್ಮಾಪಕರು ರಾಜಶೇಖರ್ ಬಂದಿದ್ದಾರೆ. ಹಾಗೆ ನನ್ನ ಸಹೋದರ ರಮಾನಂದು, ರಮೇಶು, ಉಮೇಶು ಎಲ್ಲರೂ ಕೂಡ ಬಂದಿದ್ದೀರಿ. ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ನಮ್ಮ ಪರನ್ ಗುಬ್ಬಿಯವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಅವರ ಏಳು ಬೀಳನ್ನ ಕಂಡಿದ್ರೆ ಮೊದಲು ಗಂಗೆಗೌರಿ ಪ್ರಾರಂಭ ಮಾಡಿದ್ವಿ. ಆ ಸಿನಿಮಾ ಕೂಡ ಮುಗಿದಿದೆ. ಇನ್ನೇನು ಕೆಲವು ದಿನಗಳು ಅದು ಕೂಡ ಸೆನ್ಸಾರ್ಗೆ ಹೋಗ್ಬೇಕಾಗಿದೆ. ಗಂಗೆಗೌರಿ ಮಾಡಬೇಕಾದ್ರೆ ನಮ್ಮ ಸಿದ್ದರಾಮೇಶ್ವರ ಸಿನಿಮಾ ಮಾಡ್ತಾ ಇದ್ದಾಗಲೇ ಡೈರೆಕ್ಟ್ ಹೇಳಿದ್ರು. ಆ ಸಿನಿಮಾ ಮಾಡುವಾಗ ಆ ಈಶ್ವರನ ಪಾತ್ರ ಮಾಡಿದಾಗ ಸ್ವಲ್ಪ ಚೆನ್ನಾಗಿ ಹಿಡಿಸ್ತು ನನಗೆ. ಜನ ಕೂಡ ನನ್ನ ಇನ್ಸ್ಟಾ ಫಾಲೋವರ್ಸ್ ಇರ್ಬೋದು, ಫೇಸ್ಬುಕ್ ಫಾಲೋವರ್ಸ್, ನಮ್ಮ ಅಭಿಮಾನಿಗಳೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋ ಒಂದು ಪ್ರಶಂಸೆ ಕೊಟ್ಟರು. ಹಾಗಾಗಿ ನಾವಿಬ್ಬರು ಕೂತ್ಕೊಂಡು ಮಾತಾಡುವಾಗ ನಮ್ಮ ವಾಮನಮೂರ್ತಿ ಎಡಿಟರ್ ಅನಿಲ್ ಅವರು ಟೈಟಲ್ನ ಕೊಟ್ಟರು, ಸರ್ ಗಂಗೆಗೌರಿ ಮಾಡಿ ಚೆನ್ನಾಗಿದೆ ಅಂದರು. ಸರಿ ಅಂತ ಒಂದೇ ದಿನದಲ್ಲಿ ಅದನ್ನು ಫೈನಲೈಸ್ ಮಾಡಿ ಗಂಗೆಗೌರಿನ ಸುಮಾರು ದಿನಗಳ ಕಾಲ ಚಿತ್ರೀಕರಣ ಮಾಡಿ ಅದನ್ನು ಮುಗಿಸಿದ್ದೀವಿ. ಅದು ಕೂಡ ಸೆನ್ಸಾರ್ ಲೆವೆಲ್ಗೆ ಬಂದಿದೆ. ಸೊ ಎಡಿಟಿಂಗ್ ಟೇಬಲ್ ಮೇಲೆ ಕೂತ್ಕೊಂಡಾಗ ಒಂದು ಸನ್ನಿವೇಶ, ತಾರಕಾಸುರನ ಸನ್ನಿವೇಶ ಬರುತ್ತೆ. ಸೊ ಅದನ್ನ ಡೆವಲಪ್ ಮಾಡಿ ಒಂದು ಸಿನಿಮಾ ಮಾಡೋಣ ಅಂತ ಫಸ್ಟ್ ತಾರಕಾಸುರ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಅದು ಕೂಡ ಮುಗಿದಿದೆ. ಈಗ ದರ್ಶನ್ ಅವರ ಪ್ರೇರಣೆ ಏನಂದ್ರೆ, ದರ್ಶನ್ ಅವರು ಸೌಂದರ್ಯ ಜಗದೀಶ್ ಅವರ ದಿವಂಗತ ಸೌಂದರ್ಯ ಜಗದೀಶ್ ಮಗಳ ಮದುವೆಗೆ ಬಂದಿದ್ದಾಗ ನಾನು ಕೂಡ ಹೋಗಿದ್ದೆ. ನಮ್ಮ ರಾಜ್ಯಾಧ್ಯಕ್ಷರು ಬಸವರಾಜ್ ಪಡ್ಕೋಟೆ ಅವರಿದ್ದಾರೆ. ಇಬ್ಬರು ಅಕ್ಕಪಕ್ಕ ಟೇಬಲ್ ಊಟ ಮಾಡ್ತಾ ಇದ್ವಿ. ಆ ಊಟ ಮಾಡಿ ಮುಗಿದ ನಂತರ ದರ್ಶನ್ ಅವ್ರ ಹತ್ರ ಹೋಗಿ ಹೇಳಿದೆ ನಾನು, ಸರ್ ಈ ಥರ ನಾನು ತಾರಕಾಸುರ ಮಾಡ್ತಾ ಇದ್ದೀನಿ ತಮ್ಮ ಕುರುಕ್ಷೇತ್ರ ಪ್ರೇರಣೆಯಿಂದ, ದಯವಿಟ್ಟು ತಾವು ರಿಲೀಸ್ ಮಾಡಿಕೊಡ್ಬೇಕು ಸಾಂಗನ್ನ ಅಂದೆ. ಏ ಆಯ್ತು ಮಾಡಿ ಮಾಡಿ ಸರ್, ಮಾಡಿ ಸರ್, ಒಳ್ಳೇದು ಮಾಡಿ ಸರ್ ಅಂದರು. ಸೊ ಆ ಒಂದು ಪ್ರೇರೇಪಣೆ ಇಟ್ಕೊಂಡು ಅವರು ಫೋಟೋ ಹಾಕಿದ್ದೀನಿ. ಸೊ ಅವ್ರು ಇದ್ದಿದ್ರೆ ಖಂಡಿತ ನಮ್ಮ ಈ ಒಂದು ಸಾಂಗ್ ರಿಲೀಸ್ಗೆ 100% ಬರ್ತಾ ಇದ್ರು. ಕೆಲವು ನಿಮಗೆ ಗೊತ್ತಿದೆ ಏನಾಗಿದೆ ಅಂತ. ಸೊ ಹಾಗಾಗಿ ಅವರ ಒಂದು ಫೋಟೋವನ್ನು ಹಾಕಿ ಅವರ ಗೌರವವನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇವತ್ತು ನಮ್ಮ ಎಲ್ಲ ಕಲಾವಿದರು ಕೂಡ ನಮ್ಮ ಬಹಳ ಅವರ ಸಮಯವನ್ನು ಕೊಟ್ಟು ಯಾವುದೇ ರೀತಿಯ ಸಂಭಾವನೆಗೆ ಜಾಸ್ತಿ ಪಟ್ಟಿಡಿದೆ, ನೀವೇನು ಕೊಡ್ತೀರಾ ಕೊಡಿ ಸರ್, ಗೌರವ ಕೊಡಿ ಸರ್ ಅಂತ ಹೇಳಿ ಅವರು ಬಂದು ಪಾತ್ರ ಮಾಡಿದ್ರು. ಎಲ್ಲ ಕಲಾವಿದರಿಗೂ ಮತ್ತೊಮ್ಮೆ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಜೊತೆಗೆ ಶ್ರೀನಿವಾಸ ಮೂರ್ತಿ ಸರ್ ಮನೆಗೆ ಹೋಗಿ ಅವರಿಗೆ ನಮ್ಮ ಟ್ರೈಲರ್ ತೋರಿಸಿ, ಹಾಡುಗಳನ್ನ ತೋರಿಸಿ, ನಿಮ್ಗೆ ಗೊತ್ತಿದೆ, ಶ್ರೀನಿವಾಸ ಮೂರ್ತಿ ಅವರು ಈ ಥರ ಯಾವ್ದು ಕಾರ್ಯಕ್ರಮಗಳು ಜಾಸ್ತಿ ಬರಲ್ಲ. ಸೊ ಬರ್ತಾರ ಇಲ್ಲೋ ಅನ್ನೋ ಅಳಕಲ್ಲೇ ಹೋದ್ವಿ, ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಹಾಡುಗಳನ್ನ ನೋಡಿದ್ರು, ನೋಡಿ ಅವ್ರ ಮಾತಲ್ಲೇ ಹೇಳಿದ್ದಾರೆ ಏನು ಅಂತ. ಅವ್ರು ಯಾರು ಮುಲಾಜೆ ನೋಡುವಂಥ ವ್ಯಕ್ತಿತ್ವ ಅಲ್ಲ ಅವ್ರದ್ದು. ಎಂಥ ದೊಡ್ಡ ನಟ ಆದ್ರೂ ಕೂಡ ಅದು ಪಾತ್ರಕ್ಕೆ ಒಪ್ಪಿಲ್ಲ ಅಂದ್ರೆ ಮುಖದ ಮೇಲೆ ಹೇಳಿ ಪ್ರೆಸ್ ಮೀಟಲ್ಲಿ ಹೇಳುವಷ್ಟು ಧೈರ್ಯ ಅವ್ರಿಗಿದೆ. ಯಾಕಂದ್ರೆ ಒಂದು ಪಾತ್ರದ ಬಗ್ಗೆ ಹಿಡಿತ ಅವ್ರು ಅಷ್ಟು ಚೆನ್ನಾಗಿ ಗೊತ್ತಿದೆ. ಸೊ ನನ್ನ ಪಾತ್ರವನ್ನು ನೋಡಿ ಪ್ರಶಂಸನೆ ಮಾತಾಡಿದ್ದು ನಿಜವಾಗ್ಲೂ ಬಹಳ ಖುಷಿ ಆಯ್ತು ಗುರುಗಳೇ. ಮತ್ತೊಮ್ಮೆ ನಿಮ್ಮ ಪಾದಗಳಿಗೆ ಶರಣು ಶರಣು. ಹಾಗೆ ನಮ್ಮ ಓಂ ಸಾಯಿ ಪ್ರಕಾಶ್ ಅವರು ಈ ಸ್ವಲ್ಪ ಹುಷಾರಿಲ್ಲ ಅವ್ರಿಗೆ, ಆದ್ರೂ ಕೂಡ ಇಲ್ಲಮ್ಮ ನಿನ್ನ ಒಂದು ಕಾರ್ಯಕ್ರಮ ಬರ್ತೀನಿ, ಆಶೀರ್ವಾದ ಮಾಡ್ತೀನಿ ಅಂತ ಬಂದು ಆಶೀರ್ವಾದ ಮಾಡಿದ್ದಾರೆ. ಹಾಗೆಲ್ಲ ಟೆಕ್ನಿಷಿಯನ್ಸ್ಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ, ಪತ್ರಿಕಾ ಮಿತ್ರರಿಗೂ, ಎಲೆಕ್ಟ್ರಾನಿಕ್ ಮೀಡಿಯಾದವರು ಮತ್ತೆಲ್ಲ ನಮ್ಮ ಚಿತ್ರದ ಕಲಾವಿದರು ಕೂಡ ಹೃದಯಪೂರ್ವಕ ಧನ್ಯವಾದ ಅಂತ ತಿಳಿಸ್ತೀನಿ. ದಯವಿಟ್ಟು ತಾವೆಲ್ಲರೂ ಸಪೋರ್ಟ್ ಮಾಡಿ ಈ ಸಿನಿಮಾವನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಜೊತೆಗೆ ಸಿರಿ ಮ್ಯೂಸಿಕ್ ಚಿಕ್ಕಣ್ಣ ಅವರು, ನನ್ನ ನಿರ್ದೇಶಕರು ಹೇಳಿದಾಗೆ ನನ್ನ
ಸ್ಟಾರ್ಟ್ ಮಾಡಿ.
ಹಲೋ ಹಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ ಚಲ್ಲೋ ಕೇಳು. ಅಲ್ಲು ಚಲ್ಲು ಚಲ್ಲು, ಆ ನಗುವ ಒಮ್ಮೆ ಚೆಲ್ಲು, ನನಗ ಐಲು ಪೈಲು ಕೇಳು. ಅಂಜಲಿ ಅಂಜಲಿ I don't.